ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನ್ರಿ. ಸೊ ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ನೋಡಿರಿ ಫ್ರೆಂಡ್ಸ, ಹೊಸ ವರ್ಷಕ್ಕಂತಂದು ಸ್ವಲ್ಪ ಮನೆ ಎಲ್ಲ ಕ್ಲೀನಿಂಗ್ ಮಾಡಾಕತ್ತೇವ್ರಿ. ನೋಡ್ರಿ ಏನೇನು ಸಾಮಾನು ಎಲ್ಲೆಲ್ಲಿ ಬಂದವು ನೈಗಿರ್ತ. ಸೊ ಎಲ್ಲ ತೆಗೆದು ಈಗ ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ತೇವ್ರಿ. ಕಸ ನೋಡ್ರಿ ಎಷ್ಟು ಬಂದೈತೆ. ಹ್ಞೂ ಸೊ ಈಗ ಇದನ್ನು ಎಲ್ಲ ಸಾಮಾನು ಸೆಟ್ ಮಾಡಕತ್ತೀವಿ ರೀ. ಆ ಕಡೆ ಟಿ ವಿ ಹತ್ರ ಒಂದು ಸ್ವಲ್ಪ ಸಾಮಾನು ಇಟ್ಟು ಸೋಫಾ ಇಟ್ಟಿದ್ದೀವಿ ರೀ, ಈ ಕಡೆ ತಂದೇವಿ. ನೋಡ್ರಿ ಕಸ ತುಂಬಾಕತ್ತಾರ ಇದನ್ನ.
ಈಗ ನೋಡ್ರಿ, ಇದು ಎಲ್ಲ ಸಾಮಾನು ಈ ಕಡೆ ಸರ್ಸಿದ್ವಲ್ರಿ, ಅದನ್ನು ನಾನು ಒರೆಸ್ಕೊಂತ ಬರಾಕತ್ತೇನೆ ರೀ. ಯಾಕಂದ್ರೆ ಒಂದು ಸ್ವಲ್ಪ ಒರೆಸ್ಕೊಂಡು ಆಮೇಲೆ ನಾವು ಆ ಕಡೆ ಸಾಮಾನು ಸೆಟ್ ಮಾಡ್ಕೊಂಡ್ರೆ ಚಲೋ ಕಾಣುತ್ತೆ ಅಂತಂದು. ಯಾಕಂದ್ರೆ ಅದು ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ, ಅದು ಸೋಫಾ ಸೆಟ್ ನಾವೇನು ಸ ಇಟ್ಟಿದ್ವಲ್ರಿ, ಸೊ ಅದ್ರಾಗ ಭಾಳ ಧೂಳು ಆಗಿ ಎಷ್ಟು ಕಸ ಐತ್ರಪ್ಪ ಅಲ್ಲಿ ಹಿಂದ್ಗಡೆ. ಅದನ್ನ ಸರ್ಸಾಕೂ ಆಗಂಗಿಲ್ಲ, ಏನಿಲ್ಲ ರೀ, ಭಾಳ ವಜ್ಜೆ ಐತಿ. ಏನೋ ಸರ್ಸೋದಿದ್ರು ನಮ್ಮ ಮನೆಯವ್ರು ಇದ್ರನ ಸರ್ಸೋದ್ರಿ ಅದು. ಅದ್ರ ಸಂಬಂಧ ಇವತ್ತು ಅವ್ರು ಸರ್ಸಿದ್ಕೆ ಒಂಚೂರು ಚಲೋನ ಆತು, ಎಲ್ಲ ಖುಲ್ಲಾನ ಆತ್ರಿ ಅಲ್ಲಿ ಜಾಗ. ಮತ್ತೆಲ್ಲ ಒರೆಸ್ಕೊಂತ ಈಗ ನಾನು ಬರಾಕತ್ತೇನೆ ರೀ. ಈಗ ಒರೆಸಿದ ಮೇಲೆ ಒಂಚೂರು ಅದನ್ನು ಒಣಗಿದ ಮೇಲೆ ಒಂದು ಸ್ವಲ್ಪ ಎಲ್ಲ ಸಾಮಾನ ಸೆಟ್ ಮಾಡ್ಕೊತೇನೆ ರೀ. ಈ ವಿಡಿಯೋನ ನಮ್ಮಮ್ಮ ಹಿಡ್ದಿದ್ರು ರೀ. ಈಗ ನಾನು ಬ್ಯಾಗ್ ತೋರ್ಸಾಕತ್ತೇನೆ ನೋಡಿರಿ ಫ್ರೆಂಡ್ಸ.
ಈಗ ಇದನ್ನು ಒರೆಸಿದೇನ್ರಿ, ಎಷ್ಟು ಸ್ವಚ್ಛ ಕಾಣಕತ್ತೈತೆ ನೋಡ್ರಿ ಇದು ಒರೆಸಿದ್ಕ. ಇದೊಂಥರ ಡ್ರಾಯಿಂಗ್ ರೂಮ್ ಮಾಡ್ಬೇಕಂತಂದು ಮಾಡೀವ್ರಿ. ನೋಡೋಣ್ರಿ ಏನೇನಾಗತ್ತೆ. ಈಗ ಸ್ವಲ್ಪ ವರ್ಷನೇ ಒಣಗಲಿ, ಒಣಗೋ ತನಕ ಕಾದು ಆಮೇಲೆ ಸೆಟ್ ಮಾಡೋಣ್ರಿ.
ಅಲ್ಲಿಂದ ನೋಡ್ರಿ ಈಗ ಹೊರಗಡೆ ಬಂದಿವ್ರಿ. ಸೊ ಹೊರಗಡೆ ಈ ಕಡೆ ಗೋಡೆ ಹತ್ರ ಜಗ್ಗಿ ವೇಸ್ಟ್ ಅರ್ಬಿ ಇದ್ದವು ರೀ ಪಾ, ಅವು ಬರಲಾರ್ದು ಇದ್ದವು ರೀ ಜಾಸ್ತಿ. ಸೊ ಅದನ್ನ ಒಂದು ಗುಂಡಿ ಹಾಕ್ಕೊಂಡು ನಾವು ಕುಂತ್ಬಿಟ್ಟಿದ್ರಿ. ಅದ್ರ ಸಂಬಂಧ ಕಸದವ್ರ ಗಾಡಿ ಬಂದಿತ್ತು ರೀ. ಕಸದ ಗಾಡಿ ಯಾವಾಗಾರ ಒಮ್ಮೆ ಬರ್ತೈತೆ ರೀ, ಅದು ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಹಿಂಗೆ ಬರ್ತೈತೆ ರೀ. ಅದು ಬಂದಾಗ ನಾವು ಎಲ್ಲ ಚೆಲ್ಲೋದ್ರೆ ಸೊ ಕಸ ಕೂಡ ಹಂಗೆ ದುಂಡು ಇಡ್ಬೇಕು ರೀ. ಇಲ್ಲಿ ಅಪಾರ್ಟ್ಮೆಂಟಿಂದ ಏನು ಬಂದಿರ್ತೈತಲ್ಲ ರೀ, ಸೊ ಬ ಅದು ಹತ್ತು ದಿನ ತನಕ ಅದು ಏನು ಆಗೋದು ಆಗ್ಬಿಡ್ತೈತೆ ರೀ ಕಸದ ಆಕಾರನ. ಸೊ ಅದ್ರ ಸಂಬಂಧ ಇವತ್ತು ಅದನ್ನ ಒಂಚೂರು ಎಲ್ಲ ಸ್ವಚ್ಛ ಮಾಡಿದ್ರಾತು. ಮತ್ತು ಒಳಗೂ ಮನ್ಯಾಗ ಎಲ್ಲ ಸ್ವಚ್ಛ ಮಾಡ್ಕೊಳಕತ್ತೀವಿ, ಹೊರಗಿಂದು ಒಂಚೂರು ಸ್ವಚ್ಛ ಮಾಡ್ಕೊಂಡ್ಬಿಟ್ರೆ ಚಲೋ ಇರ್ತದೆ ಅಂತಂದು ಮತ್ತು ಇದನ್ನು ನಾನು ಅಮ್ಮ ಸೇರಿ ಸ್ವಚ್ಛ ಮಾಡಕ್ಕೆ ಬಂದೀವಿ ರೀ. ಪಾಪ ಅಮ್ಮ ಆರಾಮಿಲ್ದಾನ ಅದ್ರಾಗ ಬಂದ್ರಿ. ಸೊ ಅವ್ರು ಎಷ್ಟು ಹೇಳಿದ್ರು ಕೇಳಾಕತ್ತಿದ್ದಿಲ್ಲ ರೀ. ಸ್ವಲ್ಪ ಕುತ್ಕೊ ಹೋಗುವ ನೀನು ಅಂದ್ರೂ ಅವರು ಪಾಪ ನಾ ನೀ ಒಬ್ಳು ಹೊಕ್ಕಿದಿ, ಮತ್ತು ನಾನು ಒಂದು ಸ್ವಲ್ಪ ಸ್ವಲ್ಪ ಏನಾರು ಕೊಡ್ತೀನಿ ನಡಿ ಅಂತಂದು ಮತ್ತು ಬಂದು ಅದನ್ನ ವೇಸ್ಟ್ ಏನೈತಿ ಏನೇನೈತಿ ಎಲ್ಲ ತೆಗೆದು ತೆಗೆದು ಕೊಟ್ರು. ನಾನು ಈಗ ಗಂಟು ಹಾಕ್ಕೊಂಡು ಈಗ ಇದನ್ನು ಒಯ್ಯಾಕತ್ತೇನೆ ನೋಡಿರಿ. ಇದನ್ನು ಹೋಗಿ ಈಗ ಕಸದ ಗಾಡಿಗೆ ಹಾಕಿ ಬರ್ಬೇಕು ರೀ. ಸೊ ಅದನ್ನು ಹಾಕಿ ಬಂದಮೇಲೆ ನಾನು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ರೀ ಫ್ರೆಂಡ್ಸ. ಈಗ ಇದನ್ನು ನೋಡಿದ್ರೆ ಸಿಕ್ಕಾಪಟ್ಟೆ ವಜ್ಜಿತ್ತು ರೀ ಗಂಟು ಇದು ಅರ್ಬಿ ಚೀಲ. ಯಾಕಂದ್ರೆ ಅದು ಇದು ಅಂತಂದು ಒಕ್ಕೊಟ್ಟು ಬಿಟ್ಟಿರ್ತೇವೆ ರೀ. ಸೊ ನಾವು ಅದನ್ನು ಜಗ್ಗಿ ಅರ್ಬಿ ಕೂಡ್ಬಿಟ್ಟಿದ್ವು ರೀ ಅವು. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನು ಅರ್ಬಿನ ನಿನ್ನೆ ಒಗೆದು ಹಾಕಿದ್ವಿ ರೀ, ಅದನ್ನು ಒಣಗಿದಾವು. ಈಗ ಅದನ್ನು ಕೂಡ ತೊಗೊಂಡು ಹೋಗಿ ನಾನೀಗ ಮಡಚಿಟ್ಟು ಈಗ ಕಿಚನ್ ಕಡೆ ಹೋಗ್ಬೇಕ್ರಿ ಅಡುಗೆ ಮಾಡೋಕೆ.
ಫ್ರೆಂಡ್ಸ್ ಈಗ ನೋಡ್ರಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡಕ್ಕಂತಂದು ಸೊ ಶಾವಿಗೆ ತೊಗೊಂಡೇನ್ರಿ, ಸ್ವಲ್ಪ ಬಿಸಿ ಮಾಡ್ಕೊಂಡೇನ್ರಿ. ಆಮೇಲೆ ಈ ಕಡೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸೊ ಈ ಮೂರಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡೇನ್ರಿ ನಾನು. ಈಗ ಫಸ್ಟಾಗಿ ನಾನು ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕಿ ಸಾಸ್ವೆ ಚಿಟ ಪಟ ಅನ್ನೋ ತನಕ ನಾವು ಸ್ವಲ್ಪ ಬಿಡ್ಬೇಕ್ರಿ. ಈಗ ನೋಡ್ರಿ ನಾನು ಹಾಕಾಗತ್ತೀನಿ ಈ ಮಸಾಲೆ. ಈಗ ನೋಡ್ರಿ ಇದನ್ನು ಹಾಕಿದೆ. ಸೊ ಇದನ್ನು ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲದು. ಇವತ್ತಿನ ಬ್ಲಾಗ್ದಲ್ಲಿ ನಾನು ಸೊ ಶಾವಿಗೆ ಉಪ್ಪಿಟ್ಟನ್ನು ಹೆಂಗೆ ಮಾಡೋದಂತ ತೋರ್ಸಾಕತ್ತೇನೆ ರೀ. ಸೊ ಸಿಂಪಲ್ ಐತ್ರಿ ಫ್ರೆಂಡ್ಸ ರೆಸಿಪಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ, ಹಂಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಈ ಕಡೆ ವಟಾಣಿ ತೊಗೊಂಡೇನಿ ರೀ. ಸೊ ವಟಾಣಿ ಹಾಕಿ ಇವತ್ತಿನ ಈ ಶಾವಿಗೆ ಉಪ್ಪಿಟ್ಟನ್ನು ಮಾಡಾಕತ್ತೇನೆ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಕುದಿಯಾಕ ಬೇಯಾಕತ್ತೈತ್ರಿ ಎಣ್ಣೆಯಾಗ. ಸೊ ಇದಕ್ಕೆ ನಾನು ಉಪ್ಪು ಹಾಕ್ಕೊಂತೇನೆ ರೀ ಈಗ ಇದಕ್ಕೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದಕ್ಕೆ ಅರ್ಶಿನ ಪುಡಿ ಯಾವುದು ಹಾಕೊಳಂಗಿಲ್ಲ ರೀ, ಯಾಕಂದ್ರೆ ಇದಕ್ಕೆ ಅರ್ಶಿನ ಪುಡಿ ಹಾಕಿದ್ರೆ ಚಲೋ ಆಗಂಗಿಲ್ಲ ರೀ ಶಾವಿಗೆ ಉಪ್ಪಿಟ್ಟು. ಸೊ ಉಪ್ಪು ಹಾಕಿ ನಾನು ಈಗ ಎಲ್ಲ ಮಿಕ್ಸ್ ಮಾಡಿ ಈಗ ನೋಡ್ರಿ ನಾನು ನೀರು ಹಾಕ್ಕೊಂತೇನೆ ರೀ. ಸೊ ನೋಡ್ರಿ ಈಗ ನಂಗೆ ಶಾವಿಗೆಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕೊಳಕತ್ತೇನೆ ರೀ ನಾನು. ನೋಡಿರಿ ಇಷ್ಟ ಕರೆಕ್ಟ್ ಆಗುತ್ತೆ. ಸೊ ಈಗ ಇದಕ್ಕೆ ಏನು ಹಾಕ್ಬಾರ್ದ್ರಿ, ಉಪ್ಪು ಹಾಕೀನಿ, ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸಾಸ್ವೆ, ಎಣ್ಣೆ ಇದಿಷ್ಟನ್ನು ಹಾಕ್ಕೊಂಡು ನಾವು ಒಗ್ಗರಣೆ ಕೊಟ್ಟ ಮೇಲೆ ಏನು ಹಾಕ್ಕೊಬಾರ್ದ್ರಿ. ಸೊ ಇದಕ್ಕೆ ಕುದಿ ಮಟ್ಟ ನಾವು ಬಿಡನ್ರಿ. ಈಗ ಇದ್ರಾಗ ನಾನು ಇದು ಇದು ಯಾಕಂದ್ರೆ ನಾನು ಒಗ್ಗರಣೆಗೆ ಹಾಕ್ಬೇಕನ್ ಅಂತ ಅಂದ್ಕೊಂಡೆ ರೀ, ಬಟ್ ಎಣ್ಣೆ ಒಳಗೆ ಸ್ವಲ್ಪ ನೀರು ನೀರು ಆಕೈತೆ ಅಂತಂದು ಹಾಕಿಲ್ಲ. ಸೊ ಈಗ ಹಾಕ್ಕೊಂತೇನೆ ರೀ ನಾನು ವಟಾಣಿ. ಈಗ ಇದನ್ನು ಹಾಕ್ಕೊಂಡು ನೋಡ್ರಿ ಇದು ಎಣ್ಣೆ, ಸಾರಿ ನೀರು ನಂಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಕಾಳು ಹಾಕ್ಕೊಂತೇನೆ ರೀ. ನೋಡಿರಿ ಫ್ರೆಂಡ್ಸ ಈಗ ಇದು ಕುದಿಯಾಕತ್ತೈತ್ರಿ ನೀರು. ಸೊ ಇದಕ್ಕೆ ನಾನು ಶಾವಿಗೆ ಹಾಕ್ಕೊಂತೇನೆ ರೀ. ಸೊ ನೋಡಿರಿ ಫ್ರೆಂಡ್ಸ ಈಗ ಹಾಕೊಳಕತ್ತೀನಿ ಶಾವಿಗೆನ. ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಟೇನಿ ರೀ ನಾನು.
ಅಚಾನಕ್. ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ದು ಶಾವಿಗೆ ಉಪ್ಪಿಟ್ಟು ರೆಡಿ ಆತ್ರಿ ಫ್ರೆಂಡ್ಸ. ಸೊ ಇದು ನೋಡ್ರಿ, ಈಗ ನಾನು ನೀರು ಹಾಕಿದ್ದು ಕರೆಕ್ಟ್ ಆತ್ರಿ. ನೋಡ್ರಿ, ಬೌಲ್ನಾಗೆ ಯಾವ ಒಂಚೂರು ಶಾವಿಗೆ ಉಳ್ದಿಲ್ಲ. ಸೊ ಇದೇ ಥರ ನೀವು ಮನ್ಯಾಗ ಶಾವಿಗೆ ಉಪ್ಪಿಟ್ಟು ಮಾಡಿ ನೋಡ್ರಿ ಫ್ರೆಂಡ್ಸ, ಮಸ್ತ್ ಆಕ್ಕೈತಿ. ಆಮೇಲೆ ರುಚಿ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕೈತ್ರಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಇದು ಒಂಚೂರು ಅಳ್ಳಾಗ ಬಿಡ್ಬೇಕ್ರಿ ನಾವು. ನಾನು ಪ್ಲೇಟ್ ಮುಚ್ತೇನೆ ರೀ ಈಗ. ಸೊ ಪ್ಲೇಟ್ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಅಷ್ಟರ ನಾವು ಇದನ್ನು ಅಳ್ಳಾಗ ಬಿಡ್ಬೇಕ್ರಿ. ಯಾಕಂದ್ರೆ ಅದು ಕೆಳಗಡೆ ಹೊತ್ತಿ ಬಿಡ್ತೈತ್ರಿ ಅದು ಶಾವಿಗೆ ಅಲ್ರಿ, ಸ್ವಲ್ಪ ಜಲ್ದಿ ಬೆಂದಿರ್ತಾವ್ರಿ. ಅದೇ ಬಿಸಿನೀರಾಗ ಹಾಕಿದ್ರೆ ಸಾಕ್ರಿ, ಒಮ್ಮಕ್ಲೆ ಇದಾಗ್ಬಿಡ್ತೈತ್ರಿ ಅದು ಶಾವಿಗೆ ನೆನೆದು ಬಿಡ್ತಾವ್ರಿ.
ಹ್ಞೂ ठहरन जाओ ಮತ್ತೆ ಜನೆ ತಟ್ಟಿ ಬರ್ಲೇಕು.
ले अम्मा जरा चले बा खा खा अंदर क्या पता नहीं।
ಗಾಡಿ ಕರ್ಲಿಕ್ಕೆ.
हाँ।
ಗಾಡಿ ಕರ್ಲಿಕ್ಕೆ.